ಬಳ್ಳಾರಿ ಜಿಲ್ಲೆ ಕಂಪ್ಲಿ:ತಾಲೂಕು ದಂಡಾಧಿಕಾರಿಗಳ ಕಛೇರಿ ಆವರಣದಲ್ಲಿ ಅದ್ದೂರಿ ಕಲ್ಯಾಣ ಕರ್ನಾಟಕ ಉತ್ಸವ. ರಾಷ್ಟ್ರ ಧ್ವಜಾರೋಹಣ ತಹಶೀಲ್ದಾರ್ ಶಿವರಾಜ್ ನೆರವೇರಿಸಿದರು. ಉತ್ಸವದಲ್ಲಿ ಭಾಗಿಯಾದ ಪೊಲೀಸ್ ಇಲಾಖೆ, ವಿಜಯ ಕರುನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ, ಪುರಸಭೆ ಮುಖ್ಯಾಧಿಕಾರಿ ಕೆ ದುರ್ಗಣ್ಣ ಹಾಗೂ ಶಿಕ್ಷಣ ಇಲಾಖೆ T M Basavaraj, doctor B Sunil, Shamiya Chand high school ಪ್ರಾಚಾರ್ಯರಾದ ಸುಜಾತ, ಉಪ ತಹಶೀಲ್ದಾರರಾದ ಬಿ ರವೀಂದ್ರ ಕುಮಾರ್, ಕೆಎಂ ಹೇಮಯ್ಯ ಸ್ವಾಮಿ, ಅರವಿ ಬಸವನಗೌಡರು, ಪಿ ಬ್ರಹ್ಮಯ್ಯ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡುತ್ತಾ, ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗ ಪಡೆಯಲು ಅನುಕೂಲವಾಗಿದೆ ಎಂದು ತಹಶೀಲ್ದಾರರಾದ ಶ್ರೀ ಶಿವರಾಜ್ ತಿಳಿಸಿದರು. Sachidananda Hiremath, N K S T four news, Kampli.
ಆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆ ಗುರುತನ್ನ ನಾವು ಮುಂದುವರ್ಸ್ಕೊಂಡು ಅಭಿವೃದ್ಧಿಯತ್ತ ಸಾಗೋಣ ಒಂದು ಮಾತನ್ನು ಹೇಳಿರ್ತಕ್ಕಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಯಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರಿಗೆ ಎಲ್ಲರ ಪರವಾಗಿ, ತಮಗೆಲ್ಲರಿಗೂ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ನಮ್ಮ ತಾಲೂಕು ಆಡಳಿತ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ ವಂದನೆ ಸಲ್ಲಿಸುತ್ತೇವೆ. ಎಲ್ಲರೂ ಅಲ್ಲಿ ಸಭಾಂಗಣದಲ್ಲಿ ಲಘು ಉಪಹಾರ ಇದೆ, ದಯವಿಟ್ಟು ಸ್ವೀಕರಿಸಬೇಕಂತ ಕೇಳ್ತೀನಿ.
ದಿನಾಚರಣೆಯ ಮುಖ್ಯಸ್ಥರು ಹಾಗೂ ತಾಲೂಕಿನ ದಂಡಾಧಿಕಾರಿಯಾದಂಥ ಶಿವರಾಜ್ ಸರ್ ಅವರು ಹಾಗೂ ಮುಖ್ಯಾಧಿಕಾರಿಗಳು ಪುರಸಭೆ ದುರ್ಗಣ್ಣವರು, ಪಿ ಎಸ್ ಎಸ್ ಸಾಹೇಬರು, ಹಿರಿಯರಂತ ಅರವಿ ಬಸನಗೌಡರು, ಮಲ್ಲಿಕಾರ್ಜುನ ಅವರು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಅಧಿಕಾರಿಗಳು, ಶಿಕ್ಷಕರು, ಅಭಿಮಾನಿಗಳು, ತಮ್ಮೆಲ್ಲರಿಗೂ ಈ ಶುಭ ದಿನದ ಹಾರ್ದಿಕ ಶುಭಾಶಯಗಳು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಏನು ಸಿಕ್ತು. ಎಲ್ಲ ಆ ಐದ್ನೂರ ಅರವತ್ತ್ ಮೂರು ಸಂಸ್ಥಾನದ.
ಈಗಾಗಲೇ ಕಲ್ಯಾಣ ಕರ್ನಾಟಕ ಉತ್ಸವದ ಪ್ರಾಮುಖ್ಯತೆಯನ್ನ ನಮ್ಮ ಸುನಿಲ್ ಅವರು ಈಗಾಗಲೇ ಹೇಳಿದ್ದಾರೆ. ಅವರು ಅದನ್ನೇ ಪ್ರಚುರಪಡಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಇದು ಸಣ್ಣ ಮಟ್ಟದಲ್ಲಿ ಒಂದು ಅದರ ಮಹತ್ವ ಅವಶ್ಯಕತೆ ಇತ್ತು ಅಂತ ಭಾವಿಸಿ ಆಲ್ಮೋಸ್ಟ್ ಎಲ್ಲ ವಿಷಯಗಳು ಕವರ್ ಮಾಡಿದ್ದಾರೆ. ಅದರಲ್ಲಿ ಏನೋ ನಾಲ್ಕೈದು ಪಾಯಿಂಟ್ಸ್ ಬರ್ತದೆ. ಮುಖ್ಯವಾಗಿ ಏನಾಗ್ತದೆ, ಸ್ವತಂತ್ರ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಬರ್ತದೆ. ಭಾರತದ ಒಕ್ಕೂಟಕ್ಕೆ ವಿವಿಧ ಸಂಸ್ಥಾನಗಳು ಸೇರ್ಪಡೆ ಆಗ್ತದೆ. ಈಗಾಗಲೇ ಅವ್ರು ಹೇಳಿದ್ರು ಮೂರು ಸಂಸ್ಥಾನಗಳು, ಕಾಶ್ಮೀರ್, ಜುನಾಗಢ ಅಂಡ್ ನಮ್ಮ ಹೈದರಾಬಾದ್, ಇವೆರಡು ಸೇರ್ಲಿಕ್ಕೆ ಒಪ್ಪೋದಿಲ್ಲ. ಆಗ ಉಸ್ ನಮ್ಮ ಹೈದರಾಬಾದ್ ನಿಜಾಮ್ ಆಗಿರ್ತಕ್ಕಂಥ ಉಸ್ಮಾನ್ ಮೀರ್ ಅಲಿ ಖಾ ಅಲಿ ಖಾನ್ ಅಂತ ಬರ್ತಾರೆ, ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಇರ್ತಾರೆ. ಈ ಸ್ವತಂತ್ರಕ್ಕೋಸ್ಕರ ಅಂದ್ರೆ ಅದಕ್ಕೆ ಸೇರ್ಪಡೆ ಆಗ್ಬೇಕು ಅಂತ ಹೋರಾಟಗಳು ನಡೀತಾನೆ ಇರ್ತವೆ. ಈ ಹೋರಾಟಗಳನ್ನ ಹತ್ತಿಕ್ಕೋಸ್ಕರ ಮತ್ತು ತನ್ನ ಸೈನ್ಯಕ್ಕಾಗಿ ಅವರೊಂದು ರಜಾಕಾರ್ ಪಡೆ ಅಂತ ಸಪರೇಟ್ ಪಡೆನೇ ಇರ್ತದೆ. ಅಲ್ಲಿ ಏನಾಗ್ತದೆ, ಅವರು ಎಲ್ಲೆಲ್ಲಿ ಹೋರಾಟ ಮಾಡ್ತಾರೆ ಅಲ್ಲೆಲ್ಲ ಅವರು ತಮ್ಮ ಇದನ್ನ ದೌರ್ಜನ್ಯ ಮಾಡಿ ಏನು ಹಿಂಸೆ ಆಗೋದು, ಲೂಟಿ ಎಲ್ಲ ಆಗ್ತದೆ. ಆ ಸಂದರ್ಭದಲ್ಲಿ ಎಂಟು ಸಾವಿರಕ್ಕೆ ಹೆಚ್ಚು ಜನ ಜೈಲಿಗೆ ಕಳ್ತಾರೆ. ಸಮ್ ಟೈಮ್ಸ್ ಹೆಂಗಾಗ್ತದೆ, ಆ ಜೈಲ್ ತುಂಬೋದ್ಮೇಲೆ ಇವನ್ ಇವನ್ ಹೈದರಾಬಾದಲ್ಲಿ ದಂಗೆ ಏಳೋ ಪರಿಸ್ಥಿತಿ ಬರ್ತದೆ. ಇನ್ the mean while ಏನಾಗ್ತದೆ, ಇವರು ಏನ್ ಮಾಡ್ತಿರ್ತಾರೆ, ಯಾರು ನಮ್ಮ ಹೋರಾಟಗಾರರು, ಈ ನಮ್ಮ ಆಗಸ್ಟ್ ಫಿಫ್ಟೀನ್ತು, ಆಮೇಲೆ ಗಣೇಶ ಚತುರ್ಥಿ, ಆಮೇಲೆ ವಿಜಯದಶಮಿ, ಈ ಹಬ್ಬಗಳ ಸೇರೋ ನೆಪದಲ್ಲಿ ಹೋಗಿ ಜನಗಳಿಗೆ ವಿಮೋಚನೆ ಮಾಡೋದು ಹೆಂಗ ಅಂತ ಹೇಳಿ ಆ, ಸಭೆಗಳಲ್ಲಿ ಕರೆದು ಹೇಳ್ತಿರ್ತಾರೆ. ಅದನ್ನು ಹತ್ತಿಕ್ಕೋ ಕೆಲಸ ಬಹಳ ವ್ಯವಸ್ಥಿತವಾಗಿ ಆಗ್ತಾ ಇರ್ತದೆ. ಆ ಸಂದರ್ಭ ಇದಕ್ಕೆ ಮೇನ್ ಟರ್ನ್ ತಗೊಂಡ್ರೆ ಎಲ್ಲಿ ಬರ್ತದೆ ಅಂದ್ರೆ ಗೋಟಾ ಹತ್ಯಾಕಾಂಡ. ಏನೇ ನೆಕ್ಸ್ಟ್ ಜಲಿಯನ್ ವಾಲಾಬಾಗ್ ಗೋಟಾ ಹತ್ಯಾಕಾಂಡ ಯಾಕೆ ಆಗ್ತದೆ ಅಂದ್ರೆ ಫಿಫ್ಟೀನ್ತ್ ಆಗಸ್ಟ್ ಟೈಮಲ್ಲಿ ಅದು actually May ninth nineteen forty eight ಆಗಿದ್ದ ಇನ್ಸಿಡೆಂಟ್ ಅದು. ಆ, ಅಂದ್ರೆ ಸಬ್ಸಿಕ್ವೆಂಟ್ that ಅವಾಗ ಏನಾಗ್ತದೆ, ಇವರು Babudev Patil and other team ಅವ್ರು ಹೋಗಿ ಜೆಂಡಾ ಹೇರ್ತಾರೆ. ಆಕ್ಚುಲಿ ರಜಾಕಾರ್ ಪಡೆಯಲ್ಲಿ ರೈಟ್ ಹ್ಯಾಂಡ್ ಇರ್ತಾನೆ, ಅವ್ರು ಹೇಳಿದ್ರು Kasim Razvi, that is that fellow is ಅವ್ರ ರೈಟ್ ಹ್ಯಾಂಡ್. ಯಾರಿಗೆ ನಮ್ಮ ಆ, ಯಾರು ಉಸ್ಮಾನ್ ಅಲಿ ಖಾನ್, ನಮ್ಮ ನ- ನಿಜಾಮ್ರದಿಂದ ಪ್ರತಿ ಟೈಮ್ ಎನಿ ಇದಿದ್ರು ಅವ್ರು ಬಹಳ ನಿಷ್ಠಾವಂತರಿರ್ತಾರೆ, ಸ್ವಲ್ಪ ಧರ್ಮಾಂಧನೂ ಇರ್ತಾರೆ.
ನಾವು ತಿಳ್ಕೊಳ್ಳೋದು ಇದೆ, ನಾವು ಪ್ರಸ್ತುತತೆ, ನಾವು ನಮ್ ಈ ಒಂದು ತಲೆಮಾರಿಗೆ ಇದು ಬೇಕಾ ಅನ್ನೋ ಒಂದು ಪ್ರಶ್ನೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆಗೆ ಆರು ಜಿಲ್ಲೆಗಳಿಗೆ ಸೀಮಿತವಾಗಿತ್ತು. ಈಗ ತಾನೇ ಬಳ್ಳಾರಿ ಜಿಲ್ಲೆ ಸೇರಿಸ್ಲಾ ಬೇಡ ಅಂತ ಹೇಳ್ಬಿಟ್ಟು ಸೇರಿಸಿ ಆದ್ಮೇಲೆ ಕೂಡ ಒಡೆದು ಎರಡು ಭಾಗ ಎರಡು ಜಿಲ್ಲೆಗಳಾಯ್ತು. ಬಹುತೇಕ ಮುನ್ನೂರ ಎಪ್ಪತ್ತೊಂದು ಜೈನ ಉಪಭೋಗಿಗಳು ನಾವೇ ಆಗಿದ್ದೀವಿ. ಆದ್ರೆ ಅದು ರಕ್ತ ಸಿಕ್ತದ ಇತಿಹಾಸದ ದಿನಗಳು ನಮಗೆ ಯಾವುದು ನೆನಪಿಲ್ಲ. ಆ ದಿನದ ಇತಿಹಾಸವನ್ನ ನಾವೆಲ್ಲರೂ ತಿಳಿದುಕೊಂಡೆ ಆ ಆ ಒಂದು ಉಪಭೋಗವನ್ನ ನಾವು ಪಡೆದುಕೊಳ್ಬೇಕಾಗುತ್ತೆ. ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ನಮ್ಗೆ ಇನ್ನೊಂದು ಕೇಡು ಬಂತು, ನಿಜಾಮನ ಕಪಿಮುಷ್ಟಿಗೆ ನಾವು ಸೇರ್ಬೇಕಾಯ್ತು. ಸೊ ಅದೊಂದು ಕರಾಳವಾದ ಇತಿಹಾಸದ ದಿನಗಳು. ಸುಮ್ಮನೆ ಆಗಿರ್ಲಿಲ್ಲ ನಮ್ಗೆ ಎರಡನೇ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ. ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನಲವತ್ತೆಂಟು ಎರಡನೇ ಬಾರಿಗೆ ಮತ್ತೊಂದು ಸ್ವಾತಂತ್ರ್ಯದ ಒಂದು ಆನಂದವನ್ನು ಅನುಭವಿಸಬೇಕಾಯ್ತು. ಕೇವಲ.